ಲೋ ಅಂಟೆ ಗೊತ್ತಾ, ಬೇಲಿ ಮೇಲೆ ಇರೋದ್ ಬಿಟ್ಬಿಟ್ಟು ಇದೇನ್ಲ ರಸ್ತೆ ಮೇಲೆ ಹಿಂಗ್ ಓಡಾಡ್ತಾ ಇದೀಯಾ? ಏನೋ ಯೋಚನೆ ಮಾಡ್ತಾ ಇರೋ ತರ ಆಗಿದೆ. ಓಯ್ ಲೋ, ಆಹಾ, ಕೇಳಿದ್ರು ಕೇಳಿಸ್ತಾ ಇರೋ ನಾಟಕ.
ನನ್ನ ಹೆಸರು ನೀನು ಗೊತ್ತಿದ್ರುವೆ ಅಂತೆ ಗುದ್ದ ಅಂತ ಯಾಕೆ ಕರೆದೆ?
ಅದು ನಿನ್ಗೆ ಮುದ್ದಾಗಿ ಇಟ್ಟಿರೋ ಹೆಸರು ಕಣೋ.
ಅಂತೆ ಗುದ್ದ ಅಂತಾನೆ ಯಾಕೆ ಇಟ್ಟಿದ್ಯೆ?
ನೀನ್ ನೋಡಕ್ಕೆ ಮುದ್ ಮುದ್ದಾಗಿ ಹಂಗೆ ಕಾಣ್ತೀಯ ಅಂತ.
ಅಂತೆ ಗುದ್ದ ಮುದ್ ಮುದ್ದಾಗಿದ್ದದ.
ಹ್ಞೂ, ಇನ್ನೇನು ಮತ್ತೆ ನೋಡು, ಅದನ್ನ ಹಿಡ್ಕೊಂಡ್ ಕೈಲಿ ಎಷ್ಟು ಮುದ್ ಮುದ್ದಾಗಿದೆ ನಿನ್ ಥರನೇ. ಅದ್ ಸರಿ, ಏನ್ ಯೋಚನೆ ಮಾಡ್ತಾ ಇದೀಯಾ?
ಏನಿಲ್ಲ, ನಾನು ಬಂದಿರೋ ಕೆಲ್ಸದ ಬಗ್ಗೆ ಸ್ವಲ್ಪ ಗಮನ ಇಟ್ಟು ಯೋಚನೆ ಮಾಡ್ತಿದ್ದೆ ಅಷ್ಟೆ.
ಹ್ಮ್. ಹಾ. ಆಹಾ, ಹೌದಾ?
ಅಲ್ಲ, ನೀನು ತಲೆ ತಿನ್ನೋಕೆ ಬೆಳಗ್ ಬೆಳಗ್ಗೆ ಯಾರು ಸಿಗ್ಲಿಲ್ಲ ಅಂತ ನನ್ನನ್ನೇ ಹುಡಿಕೊಂಡು ಬಂದಿದ್ಯಾ ನೋಡು.
ಆ,
ಅಲ್ಲ, ಬೀದಿಲಿ ಯಾರು ಸಿಕ್ಲಿಲ್ವೇ?
ಅಂದ್ರೆ ನಾನು ಬರೀ ತಲೆ ತಿನ್ನೋದಕ್ಕೆ ಬರ್ತೀನಿ ಅಂತ ಅನ್ಕೊಂಡಿದ್ಯಾ? ಅಂದ್ರೆ ನಿನ್ ಮೇಲೆ ಪ್ರೀತಿ ಇಲ್ದಲೆ ಬರ್ತಾ ಇದ್ದೀನ ನಾನು? ಆಯ್ತಾಯ್ತು ಬಿಡು, ಇವತ್ತು ಈ ಮಾತಾಡ್ಬಿಟ್ಟೆ ಅಲ್ವಾ, ನಿನಗೂ ನನಗೂ ಸಂಬಂಧನೇ ಇಲ್ಲ, ಹೋಗು
ಏ ಚೆಲ್ವಿ, ಹಂಗೆಲ್ಲ ಬೇಜಾರ್ ಮಾಡ್ಕೊ ಹೊಂಟೋದ್ರೆ ಹೆಂಗೆ? ಸ್ವಲ್ಪ ಸಮಾಧಾನದಿಂದ ಮಾತಾಡು.
ಹೋಗ. ಹ್ಮ್, ಮಾತಾಡ್ತಾರೆ ನಿನಗೆ ಈ ತರ ಎಲ್ಲ ಮಾತಾಡಿದ್ರೆ ನನಗೆ ಕೆಟ್ಟು ಕೋಪ ಬರುತ್ತೆ ಅಷ್ಟೇ.
ನೀನ್ ಇಷ್ಟಕ್ಕೆಲ್ಲ ಕೋಪ ಮಾಡ್ಕೊಂಡ್ರೆ ನಾವೇನ್ ಮಾಡೋದು ಹೇಳು?
ಹ್ಮ್ ಹ್ಮ್
ಇಷ್ಟಕ್ಕೆಲ್ಲ ಕೋಪ ಮಾಡ್ಕೋಬಾರ್ದು, ಕೂಲಾಗಿ ಆರಾಮಾಗಿ ಮಾತಾಡ್ಬೇಕು.
ಹ್ಮ್. ಹೆಂಗೆ ಕೂಲಾಗಿ ಆರಾಮಾಗಿ ಹೆಂಗ್ ಮಾತಾಡೋದು?
ಕೂಲಾಗಿ ಆರಾಮಾಗಿ ಅಂತಂದ್ರೆ ಹಿಂಗೆಲ್ಲ ಕೋಪ ಮಾಡ್ಕೊಳ್ದೆ ಆರಾಮಾಗಿ ಏನದೇ ಅದು ಮಾತಾಡ್ಕೊಂಡು ಹೋಗ್ಬೇಕು.
ಹಾ ಹಾ, ಹಂಗ.
ಏನಕ್ಕೆ ಬಂದಿದ್ಯೋ ಅದನ್ನ ಮಾತಾಡೋ ಅಷ್ಟೇ.
ಮತ್ತೆ ನೀನಿಲ್ಲಿ ಮುಟ್ಟದಲ್ಲ, ಹಂಗೆಲ್ಲ ಇನ್ನೊಂದ್ಸತಿ ಮುಟ್ಬೇಡ. ನೀನ್ ಹಂಗೆಲ್ಲ ಮುಟ್ಟಿದ್ರೆ ನನಗೊಂಥರ ಆಯ್ತದೆ.
ನನಗೂ ಹಂಗೆ ಆಯ್ತಾ ಅದೇಕಂತಕೋ.
ನಿನಗೂ ಹಂಗೆ ಆಯ್ತಾಯ್ತಾ? ನಿಜವಾಗ್ಲೂ <laughs> ನನಗೂ ಹಂಗೆ ಆಯ್ತೈತೆ.